ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ K K two news. ನಾನು ಶ್ರೀನಿಧಿ.
ಭಾರತ್ ಮಾತಾ ಕಿ.
ಸನಾತನ ಹಿಂದೂ ಧರ್ಮಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬರಲೇಬೇಕು, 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 ಬರಲೇಬೇಕು. ಭಾರತ್ ಮಾತಾ ಕಿ.
ಪ್ರತಿಬಂಧಕಾಜ್ಞೆಯನ್ನು ವಿರೋಧಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಾಂತಿಯುತವಾಗಿ ಎಲ್ಲ ಹಿಂದೂಪರ ಸಂಘಟನೆಗಳು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು ಸೇರಿ ಇವತ್ತೇನು ಮನವಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ.
ಸ್ವಲ್ಪ ಟ್ರೈಪಾಡ್ ಬ್ಯಾಗ್ ಇಟ್ಟು ಸ್ವಲ್ಪ ಚೇಂಜಸ್ ಮಾಡ್ಬೇಕು ಹಿಂದೆ ಮುಂದೆ. ಟ್ರೈಪಾಡ್ ಸ್ವಲ್ಪ ಮುಂದೆ ಹೋಗ್ತೀನಿ, ಮುಂತು ಮುಂತು ನೀನು ಮುಂತು ಬ್ಯಾಗಿಗೆ ಇದಕ್ಕೆಲ್ಲ.
ನಾನು ನೇರವಾಗಿ ವಿಷಯಕ್ಕೆ ಬರ್ತೇನೆ,
ಸರ್ ಸ್ವಲ್ಪ ಮುಂದೆ ಬರ್ರಿ.
ಯಾರ್ದು ಮುಲಾಜಿಲ್ಲದೆ ನೇರವಾಗಿ ವಿಷಯಕ್ಕೆ ಬರ್ತೇನೆ. ಈ ಪಾಪದ ಕೆಲಸ ಮಾಡಿದವರು ಎಂ ಬಿ ಪಾಟೀಲ್. ನೇರವಾದಂತ ಆರೋಪ, ಧರ್ಮ ಒಡೆಯುವಂತ ಕೆಲಸವನ್ನ ಎಂ ಬಿ ಪಾಟೀಲ್ರೇ ನೀವು ಹಿಂದೆ ಒಂದ್ಸಾರಿ ಮಾಡಿದ್ರಿ, ನೆನಪಿದೆಯಾ? ಅದಕ್ಕೆ ನಿಮ್ಮ ಸರ್ಕಾರ ನಮ್ಮ ಮನೆಗೆ ಕಳಿಸಿದ್ರು. ಕಳಿಸಿದ್ದಕ್ಕೆ ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ತಪ್ಪಾಯ್ತು ಸ್ವಾಮಿ ಅಂತ ಕರ್ನಾಟಕದ ಜನ ಜನರನ್ನ, ಹಿಂದೂ ಸಮಾಜದವ್ರನ್ನ, ವೀರಶೈವ ಲಿಂಗಾಯತರನ್ನ ನೀವು ಕ್ಷಮೆ ಕೇಳಿ ಅಧಿಕಾರಕ್ಕೆ ತಂದಿದ್ದೀರಿ.
ಶಾಂತ ಹೋಗಿ ಎಲ್ರು ಇದು ಖಾಲಿ.
ನೀವು ತಡವಿದ್ ಯಾರನ್ನ ಗೊತ್ತಾ? ಬೆಂಕಿನ ತಡವಿದಿರಿ. ನೀವು ತಡೆಯಿರೋದು ಬೆಂಕಿನ. ಹಿಂದೆ ಏನು ಯಾವ ರೀತಿ ನಡ್ಕೊಂಡಿದ್ದೀರಿ? ರಂಭಾಪುರಿ ಶ್ರೀಗಳು ಬಂದಾಗ, ಶ್ರೀಶೈಲ ಜಗದ್ಗುರುಗಳು ನಿಮ್ಮ ಕ್ಷೇತ್ರಕ್ಕೆ ಬಂದಾಗ ಯಾವ ರೀತಿ ನಡ್ಕೊಂಡಿದ್ದೀರಿ, ಇದನ್ನೆಲ್ಲನ ಗುರುಗಳು ಮರೆತು ಮತ್ತೆ ನಿಮಗೆ ಆಶೀರ್ವಾದ ಮಾಡಿದ್ರು. ಆದ್ರೆ ಈಗೇನ್ ನೀವು ಮಾಡಿ ಹೊರಟಿದ್ದೀರಿ ಎಂ ಬಿ ಪಾಟೀಲ್ರೆ, ಇದು ನಿಮ್ಮನ್ನೇ ಸುಡುತ್ತದೆ. ನಾನು ನಿಮ್ಮ ಒಳ್ಳೇದಕ್ಕೆ ಮಾತು ಹೇಳ್ತಾ ಇದ್ದೇನೆ. ದಯಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ನೀವೇನ್ ರಾಜಕೀಯ ಕುತಂತ್ರ ನಡೆಸಿರಲ್ಲ, ರಾಜಕೀಯ ಮಾಡ್ರಿ, ನಾವು ರಾಜಕೀಯ ಮಾಡ್ತೀವಿ, ನೀವು ಮಾಡ್ರಿ. ನಾವು ಬಿಜೆಪಿಯಿಂದ ರಾಜಕೀಯ ಮಾಡ್ತಾ ಇದ್ದೀವಿ, ನೀವು ಕಾಂಗ್ರೆಸ್ನಿಂದ ರಾಜಕಾರಣ ಮಾಡ್ತಿದ್ದೀರಿ, ರಾಜಕಾರಣ ಮಾಡೋಣ. ಆದ್ರೆ ಸ್ವಾಮೀಜಿಗಳನ್ನ ಕರೆತಂದು ಅವ್ರನ್ನ ಮುಂದಿಟ್ಕೊಂಡು ರಾಜಕಾರಣ ಮಾಡಕ್ ಹೊರಟಿದ್ದೀರಲ್ಲ, ಈ ದೇಶದ ಇತಿಹಾಸ ಹೋದ್ರಿ ನೀವು, ಯಾರು ಸಂತರನ್ನ ಸಾಧುಗಳನ್ನ ತಡುವಂತ ಕೆಲಸ ಮಾಡ್ಯಾರ ಅವ್ರು ಸುಟ್ಟು ಹೋಗ್ಯಾರ. ಅದೇ ರೀತಿ ನೀವು ಆ ಸಂತರ ಶಾಪದಲ್ಲಿ ಸುಟ್ಟು ಹೋಗ್ತೀರಿ ಎಂ ಬಿ ಪಾಟೀಲ್, ನೆನ್ಪಿಟ್ಕೊಳ್ಳಿ. ಅದಕ್ಕೆ ನಿನ್ನೆಯಿಂದ ಇವತ್ತೇನು ನಮ್ಮ ಹಿಂದೂ ಸಮಾಜದ ಬಂಧುಗಳು ಶಾಂತ ರೀತಿಯಿಂದ ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಆಯ್ತು, ನಾನು ಎಂ ಬಿ ಪಾಟೀಲ್ಗೆ ಇನ್ನೊಂದು ಸವಾಲು ಹೇಳಿಕ್ ಬಯಸ್ತೇನೆ.
ನೀವು ಬಸವಣ್ಣನ ಧರ್ಮ ಸ್ಥಾಪನೆ ಮಾಡಕ್ ಹೊರಟಿದ್ದೀನಿ, ನಾನು ಪ್ರತ್ಯೇಕ ಧರ್ಮ ಸ್ಥಾಪನೆ ಮಾಡಕ್ ಹೊರಟಿದ್ದೀವಿ ಅಂತ ಹೇಳಿ ನೀವು ಹೊರಟಿರಲ್ಲ. ಮೊದಲು ಇದೇ ಬಿಜಾಪುರದಲ್ಲಿ ವೇದಿಕೆ ನಿರ್ಮಾಣ ಮಾಡಿ ಬರ್ತೇವೆ ನಾವು, ಇತಿಹಾಸದ ದಾಖಲಾತಿ ತಗೊಂಡು ನೀವು ಬನ್ನಿ. ನಾನು ವಿನಂತಿ ಮಾಡ್ತೀನಿ, ತಪ್ಪು ತಿಳ್ಕೊಬೇಡಿ, ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಕುಟುಂಬದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ. ನನ್ಗೆ ಗೊತ್ತಿಲ್ಲ, ನಿಮ್ಮ ಮನೆಗೆ ಬಂದಿಲ್ಲ. ನಿಮ್ಮ ಮನೆಗೆ ಬಂದವ್ರು ನನಗೆ ಹೇಳಿದಾರೆ, ನಿಮ್ಮ ಮನೆಯಲ್ಲಿ ಕ್ರಿಶ್ಚಿಯನ್ ಪೂಜೆ ಮಾಡ್ತೀರಿ ಅಂತ ನಮ್ಗೆ ಗೊತ್ತಿದೆ. ನಿಮ್ಮ ಮನೆಯಲ್ಲಿ ಕ್ರಿಶ್ಚಿಯನ್ ಪೂಜೆ ಮಾಡ್ತೀನಿ ಅಂತ ಹೇಳಿ ಗೊತ್ತಿದೆ ನನಗೆ. ಆದ್ರೆ ನಾನ್ ನಿಮ್ಮ ಮನೆಗೆ ಹೋಗಿ ನೋಡಿಲ್ಲ. ಆದ್ರೆ ಅಲ್ಲಿ ನೋಡಿ ಬಂದಿರೋರು ಕೆಲವರು ಹೇಳಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಒಂದ್ ವೇಳೆ ನೀವು ಕ್ರಿಶ್ಚಿಯನ್ ಪೂಜೆ ಮಾಡ್ತಿದ್ರೆ ನೀವು ನಿಜವಾಗಲೂ ಹಿಂದೂಗಳು ಅಂತ ಹೇಳಿ ನಾವು ಹೆಮ್ಮೆ ಪಡ್ತೇವೆ, ನಿಮ್ಮನ್ನು ವಿರೋಧ ಮಾಡೋದಿಲ್ಲ. ಆದ್ರೆ ಆಚಾರ ಮಾಡೋದೊಂದು, ಹೇಳೋದೊಂದು, ಮಾಡೋದೊಂದ ಗಮನದಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಲಿಂಗಾಯತ್ ಅಂದ್ರೆ ಏನು, ಪ್ರತ್ಯೇಕ ಧರ್ಮ ಅಂದ್ರೆ ಏನು, ಎಲ್ಲೂ ಕೂಡ ಬಸವಣ್ಣ ಪ್ರತ್ಯೇಕ ಧರ್ಮ ಮಾಡ್ಬೇಕಂತ ಹೇಳಿಲ್ಲ. ಬಸವಣ್ಣನ ಪ್ರತಿಯೊಂದು ವಚನದಲ್ಲಿ ಕೂಡಲ ಸಂಗಮ ದೇವ ಅಂತ ಇರೋದು. ಕೂಡಲ ಸಂಗಮನಾಥನನ್ನ ದೇವರು ಅಂತ ನಾವು ಪೂಜೆ ಮಾಡ್ತೇವೆ. ಎಲ್ಲಾ ಕಡೆ ಕೂಡಲ ಸಂಗಮನಾಥನ ಮಠಗಳಿದಾವೆ, ದೇವಸ್ಥಾನಗಳಿದಾವೆ. ಅದಕ್ಕೆ ಇದನ್ನು ಮಾಡಿರ್ತಕ್ಕಂಥವ್ರು ನೇರವಾಗಿ ಎಂ ಬಿ ಪಾಟೀಲ್ರು. ನಾನು ನಿನ್ನೆ ಶಿವಾನಂದ ಪಾಟೀಲ್ರು ಹೇಳಿರ್ತಕ್ಕಂಥ ಮಾತನ್ನ ನಾನು ಗೌರವಿಸ್ತೇನೆ, ಬೆಂಬಲಿಸ್ತೇನೆ. ಅರ್ಥ ಮಾಡ್ಕೊಳ್ಳಿ. ನೀವು ಅವ್ರು ಕಾಂಗ್ರೆಸ್ನಲ್ಲಿ ಇರ್ಬೋದು, ಅವ್ರು ಹೇಳಿರ್ತಕ್ಕಂಥ ಮಾತನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸಮಾಜಕ್ಕೆ ಸರಿಯಾಗಿ ಹೇಳಿದರು. ವೀರಶೈವ ಮಠಾಧೀಶರ ಬಗ್ಗೆನೂ ಕೂಡ ಹೇಳಿದಾರೆ ಒಂದ್ ಮಾತು. ವೀರಶೈವ ಲಿಂಗಾಯತ ಮಠಗಳು ಅಂತ ಹೇಳಿ ನಾವೇನು ಒಬ್ರಿಗೊಬ್ರು ಹೊಡೆದಾಡ್ತಾ ಇದೀವಿ, ಇದು ಬಹಳ ನೋವು ತರ್ತಕ್ಕಂಥ ವಿಚಾರ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ವೀರಶೈವ ಲಿಂಗಾಯತದ ಮಠಗಳು ಕೂಡ ನಾವು ಮಠಾಧೀಶರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇದನ್ನ ನಮ್ಮನ್ನು ಒಡೆದು ಬೆಳೆ ಬೇಯಿಸ್ಕೊಳ್ತಿದ್ದಾರೆ. ಇನ್ನೊಂದು ನಾನು ಮಾತು ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೇನೆ, ಜಾಸ್ತಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಈಗೇನ್ ನೀವು ಜಾತಿ ಗಣತಿ ಸಮೀಕ್ಷೆ ಮಾಡಕ್ ಹೊಂಟ್ರಿಲ್ಲ, ಏನ್ ಹೇಳಕತ್ತೀರಿ ಎಂ ಬಿ ಪಾಟೀಲ್ರೆ? ಲಿಂಗಾಯತ ಧರ್ಮ ಅಂತ ಬರ್ಸಿ ನನಗೆ ಹೇಳಿ ನೀವು. ಆಯ್ತಪ್ಪ, ನೀವ್ ಹೇಳ್ದಂಗೆ ಲಿಂಗಾಯತ ರೆಡ್ಡಿ ಲಿಂಗಾಯತ ಧರ್ಮದಲ್ಲಿ ಕಾಲಂ ಬರೆದ್ರು ನಮ್ಗೆ ನಮ್ ಬಡವರ ಮಕ್ಕಳಿಗೆ ಮೀಸಲಾತಿ ಸಿಗ್ತದ? ಸಿಗ್ತದ ಹೇಳಿ ನೋಡೋಣ. ಹಿಂದೂ ಅಂತ ಬರೆದಾಗ ಮಾತ್ರ ನಮಗೆ ಮೀಸಲಾತಿ ಸಿಗ್ತದೆ, ಅರ್ಥ ಮಾಡ್ಕೊಳ್ಳಿ ಇದನ್ನ. ಹಿಂದೆ ನಮ್ಮೆಲ್ಲ ಏನು ಆರು ಧರ್ಮಗಳು ಪ್ರತ್ಯೇಕ ಧರ್ಮ ಅಂತ ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನ ಪ್ರಕಾರ ರೆಕಗ್ನೈಸ್ ಆಗೋಕ್ಕಿಂತ ಮುಂಚಿತವಾಗಿ ಬೆಳ್ಳಿಬಣ್ಣವ್ರೆ ಮೊದಲು ಏನ್ ಬರಿತಿದ್ವಿ ನಾವು? ಹಿಂದೂ ಮುಸ್ಲಿಂ, ಹಿಂದೂ ಕ್ರಿಶ್ಚಿಯನ್, ಹಿಂದೂ ಬೌದ್ಧ ಅಂತ ಬರಿತಿದ್ವಿ. ಯಾವಾಗ ಪಾರ್ಲಿಮೆಂಟ್ ಅಲ್ಲಿ ಸಂವಿಧಾನಬದ್ಧವಾಗಿ ಧರ್ಮಗಳು ರೆಕಗ್ನೈಸ್ ಆಯ್ತು, ಅವಾಗ ಅದನ್ನ ಅವ್ರ ಧರ್ಮದ ಕಾಲಲ್ಲಿ ಪ್ರತ್ಯೇಕ ಬರೆದ್ರು. ಮೊದಲಿದು ರೆಕಗ್ನೈಸ್ ಆಗಲಿ, ಆಮೇಲೆ ಬೇಕಾದ್ರೆ ಪ್ರತ್ಯೇಕ ಬರಿಬೇಕಾ ಬೇಡ ಅನ್ನೋದನ್ನು ಸಮಾಜ ತೀರ್ಮಾನ ಮಾಡ್ತದೆ. ಆದ್ರೆ ಇವತ್ತು ಬಡವರ ಮಕ್ಕಳು, ನಾನು ಹೇಳಲಿಕ್ಕೆ ಬಯಸ್ತೇನೆ, ಬಡವರ ಮಕ್ಕಳು ಹಾಳು ಮಾಡಕ್ ಹೊರಟಿದ್ರು ನೀವು.
ನನ್ಗೆ ಹೇಳಿ, ಈ ವಿಷಯವಾಗಿ ನಾವು ಬಹಿರಂಗವಾಗಿ ಚರ್ಚೆ ಮಾಡೋಣ. ನಾವು ಸಮಾಜವನ್ನ ಬಲಿಪಶು ಮಾಡ್ತಕ್ಕಂಥ ಕೆಲಸ ಮಾಡೋದು ಬೇಡ. ನಿಮ್ಮ ರಾಜಕಾರಣಕ್ಕೋಸ್ಕರ ವೀರಶೈವ ಲಿಂಗಾಯತ ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಕೆಲಸ ಎಂ ಬಿ ಪಾಟೀಲ್ ದಯಮಾಡಿ ನೀವು ಮಾಡ್ಲಿಕ್ಕೆ ಹೋಗ್ಬೇಡಿ, ನಿಲ್ಸಿ ಇವತ್ತಿಂದ. ನಾವೆಲ್ಲ ಮಠದಾಗ ಓದಿ ಬೆಳೆದಿದ್ದೇವೆ, ನೀವು ಮಠದಲ್ಲಿ ಬೆಳೆದಿದ್ದೀರಲ್ಲ ಗೊತ್ತಿಲ್ಲ. ನಾವು ಹುಟ್ಟಿದಾಗ್ಲಿಂದನೂ ನಾವು ಕಾಲೇಜ್ ಮುಗಿಯೋವರೆಗೆ ಮಠಗಳಲ್ಲಿ ಓದಿ ಬೆಳೆದಿದ್ದೇವೆ, ಮಠದ ಸಿದ್ಧಾಂತದಲ್ಲಿ ಬೆಳೆದಿರೋದನ್ನ ನೋವಿನಿಂದ ಮಾತನ್ನು ಹೇಳ್ತಾ ಇದೀವಿ. ನಾವು ರಾಜಕಾರಣ ಮಾಡಿ, ರಾಜಕಾರಣ ಮಾಡೋದಕ್ಕೆ ಬೇರೆಷ್ಟು ದೊಡ್ಡದ ವೇದಿಕೆ ಇದೆ. ಆದ್ರೆ ರಾಜಕೀಯ ಹೆಸರಿನಲ್ಲಿ, ಧರ್ಮ ಹೆಸರಿನಲ್ಲಿ ಏನ್ ರಾಜಕಾರಣ ಮಾಡ್ಲಿಕ್ಕೆ ಹೊರಟಿದ್ರೆ ಇದು ಬಹಳ ನೋವು ತರ್ತಕ್ಕಂಥ ವಿಚಾರ. ಇನ್ನೊಂದು ಮಾತು, ಎಷ್ಟು ಮಂದಿ ಮಾತಾಡಿಲ್ರಿ? ಎಷ್ಟು ಮಂದಿ ಮಾತಾಡಿಲ್ಲ? ದಿನಾ ಬೈತಾರಲ್ಲ. ಎಷ್ಟು ಮಂದಿ ಸ್ವಾಮಿಗಳು ಮಾತಾಡಿ, ಎಷ್ಟು ಮಂದಿ ರಾಜಕಾರಣಿಗಳು ಮಾತಾಡಿಲ್ಲ? ಇದೇ ಜಿಲ್ಲೆಯಲ್ಲಿ ಎಷ್ಟು ಜನ ರಾಜಕಾರಣಿಗಳು ಮಾತಾಡಿಲ್ಲ? ಎಷ್ಟು ಮಂದಿನ ಬ್ಯಾನ್ ಮಾಡಿದ್ರಿ? ಆ ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ವಿಧಾನಸೌಧದಲ್ಲಿ ಕೂಗಿದ್ರಲ್ರಿ ಎಂ ಬಿ ಪಾಟೀಲ್ ರೇ, ಎಷ್ಟು ಮಂದಿನ ಬ್ಯಾನ್ ಮಾಡಿದ್ರಿ? ಇಲ್ಲಿ ಬ್ಯಾನ್ ಮಾಡೋದಲ್ದೆ ಕನ್ನೂರಿ ಶ್ರೀಗಳನ್ನ ಹೆದರ್ಸಕ್ ಹೋಗ್ತೀರಿ, ಅಲ್ಲಿ ಬಾಗಲಕೋಟೆಯಲ್ಲಿ ಡಿ ಸಿನ ತಹಸೀಲ್ದಾರ್ ಕಳಿಸಿ ಹೆದರ್ಸ್ತೀರಿ. ನಾಲ್ಕು ದಿವಸ ನಾನು ನಿಮ್ಗೆ ಸಮಯ ಕೊಡ್ತೇವೆ, ಅರ್ಥ ಮಾಡ್ಕೊಳ್ಳಿ ನೀವು. ನಾಲ್ಕೈದು ದಿನದಲ್ಲಿ ಇದನ್ನ ಮುಗಿಸುವಂತ ಕೆಲಸ ಮಾಡಿ, ನಮ್ಗೆ ಬೆಳೆಸ್ಬೇಕಾದಂತ ಉದ್ದೇಶ ಅಲ್ಲ. ಇಲ್ಲದೆ ಹೋದ್ರೆ ನಿಮ್ಮ ವಿಧಾನಸಭಾ ಕ್ಷೇತ್ರದಿಂದ ಹಳ್ಳಿ ಹಳ್ಳಿಗೆ ಬರ್ತೇವೆ, ನೆನ್ಪಿಟ್ಕೊಳ್ಳಿ ನೀವು. ಹಿಂದೂ ಸಮಾಜದ ಬಂಧುಗಳು ನಿಮ್ಮ ವಿಧಾನಸಭಾ ಕ್ಷೇತ್ರದಿಂದನೇ ಹೋರಾಟ ಪ್ರಾರಂಭ ಮಾಡ್ತೇವೆ. ಎಲ್ಲಿಗೆ ಬಂದು ನಿಲ್ತದೆ ನೋಡ, ಬಿಜಾಪುರ ಜಿಲ್ಲೆಯಲ್ಲಿ ರಾಜಕಾರಣ ಎಲ್ಲಿಗೆ ಬಂದು ನಿಲ್ತದೆ? ನಾವೇನು ಯಾರು ಕೂಡ ಬಳೆ ಹಾಕೊಂಡು ಕೂತಿಲ್ಲ. ಆದ್ರೆ ರಾಜಕಾರಣದಲ್ಲಿ ಧರ್ಮ ಬೆರೆಸಬಾರ್ದು. ನಮ್ಮ ಗುರುಗಳು ಯಾರೇ ಸ್ವಾಮಿಗಳು, ಕೆಲವು ಸ್ವಾಮೀಜಿಯವರು ಮಾತಾಡಾರ ನೋಡ್ಬಿಟ್ರೆ ನೀವು ಯೂಟ್ಯೂಬ್ನಾಗ ಬೆಂಕಿ ಬೆಂಕಿ ಬರ್ತೈತಿ. ಆದ್ರೆ ನಾವ್ ಯಾರು ಮಾತಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ಇರ್ಲಿ ಏನೋ ಗುರುಗಳು ಮಾತಾಡಾರ ಬಿಡು, ಇವತ್ತಿನ ನಾಳೆ ಸರಿ ಹೋದಿತ್ತು ಅಂತ ಹೇಳಿ. ಆದ್ರೆ ನೀವು ಇದರಲ್ಲಿ ರಾಜಕಾರಣ ಮಾಡ್ತೀರಿ. ಅದು ಕನ್ನೇರಿ ಶ್ರೀಗಳಂತವ್ರು ಬಸವ ತತ್ವವನ್ನ ನೂರಕ್ಕೂ ನೂರು ಪಾಲನೆ ಮಾಡಿದಂತ ಈ ಭಾಗದಲ್ಲಿ ಯಾರಾದ್ರೂ ಒಬ್ರು ಸ್ವಾಮಿಗಳಿದ್ರು ಮೊದಲು ಕನ್ನೇರಿ ಶ್ರೀಮಗಳು ಪ್ರಥಮ ಸ್ಥಾನದಲ್ಲಿ ನಿಲ್ತಾರೆ. ಬಸವ ತತ್ವ ಏನ್ ಹೇಳ್ತೈತಿ? ಪ್ರತಿದಿನ ಕಾಯಕ ಮಾಡಬೇಕು, ಕೆಲಸ ಮಾಡದೆ ಊಟ ಮಾಡಂಗಿಲ್ಲ. ಕೆಲಸ ಮಾಡಿದ್ ಏನು ಬರುತ್ತಲ್ಲ ಆದಾಯ, ಅದನ್ನ ಊಟ ಮಾಡಿ ಉಳಿದುದೆಲ್ಲನೂ ಸಮಾಜಕ್ಕೆ ದಾಸೋಹ ಮಾಡ್ಬೇಕು ಅಂತವ್ರು ಮಾಡೋರು ನಿಮ್ ಸುತ್ತಮುತ್ತ ಇದ್ರಲ್ಲ. ಮೊನ್ನೆ ಮುಖ್ಯಮಂತ್ರಿಗಳಿಗೆ ವಿಭೂತಿ ಪಟ್ಟ ಹಚ್ಚಿ ಹೂವು ಹಾಕೋದ್ರೆ ಸುತ್ತಮುತ್ತಲು ಎಷ್ಟು ಮಂದಿ ಅದಾರಪ್ಪ ಪ್ರತಿನಿತ್ಯ ಕಾಯಕ ಮಾಡಿ ದಾಸೋಹ ಮಾಡೋದು ಒಂಚೂರು ಪಟ್ಟಿ ಕೊಡ್ತೀರಾ? ಇಲ್ಲ ಬಹಿರಂಗ ಚರ್ಚೆಗೆ ಬರ್ತೀರಾ? ಮಾಡಿ, ಅದು ಚರ್ಚೆ ಆಗ್ಲಿ ಸಮಾಜದಲ್ಲಿ. ಅದನ್ನು ಬಿಟ್ಟು ಸಮಾಜ ಹೊಡಿತಕ್ಕಂಥ ಕೆಲಸ ದಯಮಾಡಿ ನೀವು ನಿಲ್ಲಿಸ್ಬೇಕು ಅಂತ ಹೇಳಿ ಇವತ್ತು ವಿನಂತಿ ಪೂರ್ವಕವಾಗಿ ಆಗ್ರಹ ಮಾಡ್ತಾ ಇದ್ದೇವೆ. ಇದಕ್ಕೇನಾದ್ರೂ ನೀವು ಮುಂದುವರಿಸಿದ್ರೆ ಎಂ ಬಿ ಪಾಟೀಲ್ರೆ, ನಾವು ನಿಮ್ಮ ವಿಧಾನಸಭಾ ಕ್ಷೇತ್ರದಿಂದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೇ ನಾವೆಲ್ಲ ಕೂಡ ನಾಯಕರುಗಳು ಇದನ್ನು ಸವಾಲಾಗಿ ಸ್ವೀಕಾರ ಮಾಡ್ತೇವೆ. ಇದೇ ವಿಷಯ ಮುಂದಿನ ಚುನಾವಣೆಯಲ್ಲಿ ಚರ್ಚೆ ಆಗ್ಲಿ, ಅದಕ್ಕೆ ನಾವು ತಯಾರಿದ್ದೀವಿ. ಆದ್ರೆ ಸ್ವಾಮಿಗಳು ಕರ್ಕೊಂಡು ಬೇಡ. ಸ್ವಾಮಿಗಳು ಮೊದ್ಲ ಅವ್ರು ಏನು ಆದೇಶ ಇದೆ ಅದನ್ನ ವಾಪಸ್ ಪಡ್ಕೊಂಡ್ರೆ, ನೀವೇನು ನಿಮ್ಮ ಸಿದ್ಧಾಂತ ಇದೆ ನೀವ್ ಹೇಳ್ರಿ, ನಮ್ಮ ಸಿದ್ಧಾಂತದ ಏನ್ ಹೇಳ್ತೇವೆ, ಜನರ ಮುಂದೆ ಹೋಗೋಣ, ಜನ ತೀರ್ಮಾನ ಮಾಡ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರೆ ತಮ್ಗೆಲ್ರಿಗೂ ಒಂದ್ಸ ನಾನು ಮಾತು ಮುಗಿಸ್ತೇನೆ.
ನಮ್ಮ ಸುದ್ದಿಗಳನ್ನು ನೋಡಲು K K two news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.